ತೋಟಗಾರಿಕೆ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ 65 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಯು ಕಳಪೆಯಾಗಿದೆ ಎಂದು ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 2021-22ನೇ ಸಾಲಿನಲ್ಲಿ ನಸಲಾಪುರದಲ್ಲಿ ಕೈಗೊಂಡಿದ್ದ ಅಭಿವೃದ್ಧಿ ಕಾಮಗಾರಿಯಲ್ಲಿ ಭಾರೀ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಲಾಗಿದೆ. ಕೃಷ್ಣಾ ನದಿಯಿಂದ ಸುಮಾರು 4 ಕಿಲೋಮೀಟರ್ ದೂರದವರೆಗೆ ಪೈಪ್ಲೈನ್ ಅಳವಡಿಸುವ ಯೋಜನೆಯಲ್ಲಿ ಇಂಜಿನಿಯರ್ಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕಾಮಗಾರಿ ವಿಫಲವಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಕಾಮಗಾರಿ ಕಳಪೆಯಾಗಿದ್ದರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸಾರ್ವಜನಿಕರು ದೂರಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಬೆಳಗಾವಿ ಜಿಲ್ಲಾ ತೋಟಗಾರಿ ಇಲಾಖೆಯ ಉಪನಿರ್ದೇಶಕ ಮಹಾಂತೇಶ್ ಮುರುಗೋಡ, ಕಾಮಗಾರಿಯಲ್ಲಿ ಯಾವುದೇ ಕಳಪೆ ನಡೆದಿಲ್ಲ, ಕಳೆದ 2-3 ವರ್ಷಗಳಿಂದ ನೀರು ಸರಾಗವಾಗಿ ಬರುತ್ತಿಲ್ಲ ಅಷ್ಟೇ ಎಂದು ಹೇಳುವ ಮೂಲಕ ತಮ್ಮ ಜಾಣ್ಮೆ ಪ್ರದರ್ಶಿಸಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಈ ಹಿಂದೆ ಘಟನೆ ಸಂಬಂಧ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದರೂ ಯಾವುದೇ ತನಿಖೆ ಅಥವಾ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಸಾರ್ವಜನಿಕರು ಪಟ್ಟು ಹಿಡಿದಿದ್ದಾರೆ. ಈ ಪ್ರಕರಣದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ವಿರುದ್ಧ ಸಮಗ್ರ ತನಿಖೆ ನಡೆಸುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಐತ್ರಿ.
ಅದಕ್ಕೆ ನೀರು ಬರ್ತೈತೋ ಇಲ್ಲೋ?
ಇವಾಗ ಬಂದಿಲ್ಲ ಸರ್ ನೀರು.
ಎಷ್ಟು ತಿಂಗಳಾಯ್ತು ಬಂದಿಲ್ಲ?
ಒಂದು ವರ್ಷ ಆಗಿ ಬರ್ರಿ ಸರ್.
ಒಂದು ವರ್ಷ ಹಾಕ್ ಬಂತ.
ಒಂದು 9 ತಿಂಗಳು ಆಯ್ತು ಸರ್ ಈಗ.
ಅಂತ ಈಗ ನೀವು ಏನು ಬೆಳೆ ಮಾಡಿದಿರಲ್ಲ ಇಲ್ಲಿ ತೋಟಗಾರಿಕೆದ ಇದ್ರಾಗ, ಅದಕ್ಕೆ ನೀರು ಹೆಂಗೆ ಪೂರೈಸ್ತಾರಲ್ಲ?
ಹಾಂ, ಒಂದು ಬೋರ್ ಐತ್ರಿ ಸರ್.
ಬೋರ್ ಎಷ್ಟೈತಿ?
ಒಂದು 3 ಇಂಚು ಐತಿ ನೀರು.
3 ಇಂಚು ಬೋರ್ ಐತೆ.
ಹಾಂ
ಎಲ್ಲ ಒಂದು ಬೋರ್ ಎಲ್ಲ 10-20 ಎಕರೆಗೆ ಪೂರೈಸ್ತೈತಿ?
ಸರ್, ಕಮ್ಮಿ ಬರ್ತೈತೆ ರೀ ನೀರು.
ಕಮ್ಮಿ ಬೀಳ್ತೈತೆ.
ಹೌದು.
ಮತ್ತು ನಿಮಗೆ ಪೇಮೆಂಟ್ ಅದು ಹೆಂಗೆ ಈಗ ಕರೆಕ್ಟ್ ಕೊಡ್ತಾರಲ್ಲ ಪೇಮೆಂಟ್ ಎಲ್ಲ?
ಹಾಂ, ಈಗ ಪೇಮೆಂಟ್ ಆಗೈತೆ.
ಎಷ್ಟು ಜನ ಇದಾರೆ ನೀವು?
ನಾವು ಇಲ್ಲಿ ಇಬ್ಬರು ಜನ ಅದಾರ.
ಇಬ್ರು ಜನ ಇದಾರೆ.
ಹೌದು.
ಮತ್ತು ಈಗ
ಅಣ್ಣ, ಅಧಿಕಾರಿಗಳಿಗೆ ಹೇಳ್ಯಾರೇನ್ರಿ ನೀವು ನೀರ್ ಕಡಿಮೆ ಬೀಳೈತಿ, ಒಂದ್ ಬೋರ್ ವ್ಯವಸ್ಥೆ ಮಾಡ್ರಿ, ಇಲ್ಲ ನೀರ್ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ನೀವು?
ಹಾಂ,
ಹಾ, ಮೇಲ್ ಅಧಿಕಾರಿಗೆ ಇವ್ರು ತಿಳಿಸಿದಾರ ಅಂತ.
ಈಗ ಅಧಿಕಾರಿಗಳದ್ದು ಯಾರು ಬರ್ತಾರೋ ಇಲ್ರಿ ಇಲ್ಲಿ?
ಬರ್ತಾರೆ ಸರ್.
ಯಾವಾಗ ಯಾವಾಗ ಬರ್ತಾರ?
ಮಂದಿ ಬಂದ್ರೆ 29 ಸರ್.
ಏನ್ ಮಾಡ್ತಾರ್ರಿ ಅದು ಬಂದು ಇಲ್ಲಿ?
ಬಂದು ಅವ್ರು ಏನು ಹೇಳ್ತಾರೆ ಕೆಲಸ ಮಾಡ್ತಾರೆ ಸರ್.
ಹಾ, ಅಂದ್ರ ಈಗ ಹೊಳೆದಿಂದ ಬರೋ ನೀರಲ್ಲಿ ಎಲ್ಲ ಸ್ಟಾಪ್ ಆಗೈತಿ ನೀರ್ ಇಲ್ಲಿ ಒಟ್ಟ.
ಮಾಡ್ಕೊಂಡು ಮಾಡ್ತಾರೆ ನಾವು. ಈಗ ಸ್ಟಾಪ್ ಐತಿ.
ಹಾ ಹಾ.
ಇಲ್ಲಿ ಒಂದ್ ವರ್ಷದ ಮುಂದೆ ನೀರ್ ಯಾಕೆ ಬರ್ತದೆ, ಏನ್ ಕ್ರಮ ತಂದಿಲ್ಲ, ಯಾವ್ದಕ್ ಬಂದಾಗಿತ್ತು ಏನದು?
ಇದನ್ನ ಅವ್ರಿಗೆ ಸರ್ ನಾವು.
ಈಗ ಹೊಳಿದಿಂದ ಪೈಪ್ಲೈನ್ ಐತ್ರಲ್ಲ, ಅದಕ್ಕೆ ನೀರ್ ಬರ್ತೈತೋ ಇಲ್ಲೋ?
ಐತ್ರಿ. ಇವಾಗ ಬಂದಿಲ್ಲ ಸರ್ ನೀರು.
ಎಷ್ಟು ತಿಂಗಳಾಯ್ತು ಬಂದಿಲ್ಲ?
ಒಂದು ವರ್ಷ ಆಗಿ ಬರ್ರಿ ಸರ್.
ಒಂದ್ ವರ್ಷ ಹಾಕ್ ಬಂತ.
ಒಂದು 9 ತಿಂಗಳು ಆಯ್ತು ಸರ್ ಈಗ.
ಅಂತ ಈಗ ನೀವು ಏನು ಬೆಳೆ ಮಾಡಿದಿರಲ್ಲ ಇಲ್ಲಿ ತೋಟಗಾರಿಕೆದ ಇದ್ರಾಗ, ಅದಕ್ಕೆ ನೀರ್ ಹೆಂಗ್ ಪೂರೈಸ್ತಾರಲ್ಲ?
ಹಾಂ, ಒಂದು ಬೋರ್ ಐತ್ರಿ ಸರ್.
ಬೋರ್ ಎಷ್ಟೈತಿ?
ಒಂದು 3 ಇಂಚು ಐತಿ ನೀರು.
3 ಇಂಚು ಬೋರ್ ಐತೆ.
ಹಾಂ
ಎಲ್ಲ ಒಂದ್ ಬೋರ್ ಎಲ್ಲ 10-20 ಎಕರೆಗೆ ಪೂರೈಸ್ತೈತಿ?
ಸರ್, ಕಮ್ಮಿ ಬರ್ತೈತೆ ರೀ ನೀರು.
ಕಮ್ಮಿ ಬೀಳ್ತೈತೆ.
ಹೌದು.
ಮತ್ತು ನಿಮಗೆ ಪೇಮೆಂಟ್ ಅದು ಹೆಂಗ ಈಗ ಕರೆಕ್ಟ್ ಕೊಡ್ತಾರಲ್ಲ ಪೇಮೆಂಟ್ ಎಲ್ಲ?
ಹಾಂ, ಈಗ ಪೇಮೆಂಟ್ ಆಗೈತೆ.
ಎಷ್ಟು ಜನ ಇದಾರೆ ನೀವು?
ನಾವು ಇಲ್ಲಿ ಇಬ್ಬರು ಜನ ಅದಾರ.
ಇಬ್ರು ಜನ ಇದಾರೆ.
ಹೌದು.
ಮತ್ತು ಈಗ
ಅಣ್ಣ, ಅಧಿಕಾರಿಗಳಿಗೆ ಹೇಳ್ಯಾರೇನ್ರಿ ನೀವು ನೀರ್ ಕಡಿಮೆ ಬೀಳೈತಿ, ಒಂದ್ ಬೋರ್ ವ್ಯವಸ್ಥೆ ಮಾಡ್ರಿ, ಇಲ್ಲ ನೀರ್ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ನೀವು?
ಹಾಂ,
ಹಾ, ಮೇಲ್ ಅಧಿಕಾರಿಗೆ ಇವ್ರು ತಿಳಿಸಿದಾರ ಅಂತ.
ಈಗ ಅಧಿಕಾರಿಗಳದ್ದು ಯಾರು ಬರ್ತಾರೋ ಇಲ್ರಿ ಇಲ್ಲಿ?
ಬರ್ತಾರೆ ಸರ್.
ಯಾವಾಗ ಯಾವಾಗ ಬರ್ತಾರ?
ಮಂದಿ ಬಂದ್ರೆ 29 ಸರ್.
ಏನ್ ಮಾಡ್ತಾರ್ರಿ ಅದು ಬಂದು ಇಲ್ಲಿ?
ಬಂದು ಅವ್ರು ಏನು ಹೇಳ್ತಾರೆ ಕೆಲಸ ಮಾಡ್ತಾರೆ ಸರ್.
ಹಾ, ಅಂದ್ರ ಈಗ ಹೊಳೆದಿಂದ ಬರೋ ನೀರಲ್ಲಿ ಎಲ್ಲ ಸ್ಟಾಪ್ ಆಗೈತಿ ನೀರ್ ಇಲ್ಲಿ ಒಟ್ಟ.
ಮಾಡ್ಕೊಂಡು ಮಾಡ್ತಾರೆ ನಾವು. ಈಗ ಸ್ಟಾಪ್ ಐತಿ.
ಹಾ ಹಾ.
ಇಲ್ಲಿ ಒಂದ್ ವರ್ಷದ ಮುಂದೆ ನೀರ್ ಯಾಕೆ ಬರ್ತದೆ, ಏನ್ ಕ್ರಮ ತಂದಿಲ್ಲ, ಯಾವ್ದಕ್ ಬಂದಾಗಿತ್ತು ಏನದು?
ಇದನ್ನ ಅವ್ರಿಗೆ ಸರ್ ನಾವು.
ಈಗ ಹೊಳಿದಿಂದ ಪೈಪ್ಲೈನ್ ಐತ್ರಲ್ಲ, ಅದಕ್ಕೆ ನೀರ್ ಬರ್ತೈತೋ ಇಲ್ಲೋ?
ಐತ್ರಿ. ಇವಾಗ ಬಂದಿಲ್ಲ ಸರ್ ನೀರು.
ಎಷ್ಟು ತಿಂಗಳಾಯ್ತು ಬಂದಿಲ್ಲ?
ಒಂದು ವರ್ಷ ಆಗಿ ಬರ್ರಿ ಸರ್.
ಒಂದ್ ವರ್ಷ ಹಾಕ್ ಬಂತ.
ಒಂದು 9 ತಿಂಗಳು ಆಯ್ತು ಸರ್ ಈಗ.
ಅಂತ ಈಗ ನೀವು ಏನು ಬೆಳೆ ಮಾಡಿದಿರಲ್ಲ ಇಲ್ಲಿ ತೋಟಗಾರಿಕೆದ ಇದ್ರಾಗ, ಅದಕ್ಕೆ ನೀರ್ ಹೆಂಗ್ ಪೂರೈಸ್ತಾರಲ್ಲ?
ಹಾಂ, ಒಂದು ಬೋರ್ ಐತ್ರಿ ಸರ್.
ಬೋರ್ ಎಷ್ಟೈತಿ?
ಒಂದು 3 ಇಂಚು ಐತಿ ನೀರು.
3 ಇಂಚು ಬೋರ್ ಐತೆ.
ಹಾಂ ಸರ್, ಕಮ್ಮಿ ಬರ್ತೈತೆ ರೀ ನೀರು.
ಎಲ್ಲ ಒಂದ್ ಬೋರ್ ಎಲ್ಲ 10-20 ಎಕರೆಗೆ ಪೂರೈಸ್ತೈತಿ? ಕಮ್ಮಿ ಬೀಳ್ತೈತೆ.
ಹೌದು.
ಮತ್ತು ನಿಮಗೆ ಪೇಮೆಂಟ್ ಅದು ಹೆಂಗ ಈಗ ಕರೆಕ್ಟ್ ಕೊಡ್ತಾರಲ್ಲ ಪೇಮೆಂಟ್ ಎಲ್ಲ?
ಹಾಂ, ಈಗ ಪೇಮೆಂಟ್ ಆಗೈತೆ.
ಎಷ್ಟು ಜನ ಇದಾರೆ ನೀವು?
ನಾವು ಇಲ್ಲಿ ಇಬ್ಬರು ಜನ ಅದಾರ.
ಇಬ್ರು ಜನ ಇದಾರೆ.
ಹೌದು.
ಮತ್ತು ಈಗ
ಅಣ್ಣ.
ಅಲ್ಲ, ಅಧಿಕಾರಿಗಳಿಗೆ ಹೇಳಿರೇನ್ರಿ ನೀವು ನೀರ್ ಕಡಿಮೆ ಬೀಳೈತಿ, ಒಂದ್ ಬೋರ್ ವ್ಯವಸ್ಥೆ ಮಾಡ್ರಿ, ಇಲ್ಲ ನೀರ್ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ನೀವು?
ಹೌದಾ?
ಹಾ, ಮೇಲಿನ ಅಧಿಕಾರಿಗೆ ಇವ್ರು ತಿಳಿಸಿದ್ರ ಅಂತ ಹೇಳ್.
ಈಗ ಅಧಿಕಾರಿಗಳು ಯಾರು ಬರ್ತಾರೋ ಇಲ್ರಿ ಇಲ್ಲಿ?
ಬರ್ತಾರೆ ಸರ್.
ಯಾವಾಗ ಯಾವಾಗ ಬರ್ತಾರ?
ಮೊನ್ನೆ ಬಂದ್ರಿ 29 ತಾರೀಕು.
ಏನ್ ಮಾಡ್ತಾರ್ರಿ ಅದು ಬಂದ್ ಇಲ್ಲಿ?
ಬಂದು ಅವ್ರು ಏನು ಹೇಳ್ತಾರೆ ಅದು ಕೆಲಸ ಮಾಡ್ತಾರೆ ಸರ್.
ಹಾ, ಅಂದ್ರ ಈಗ ಹೊಳೆದಿಂದ ಬರೋ ನೀರಲ್ಲಿ ಎಲ್ಲ ಸ್ಟಾಪ್ ಆಗೈತಿ ನೀರ್ ಇಲ್ಲಿ ಒಟ್ಟ.
ಮಾಡ್ಕೊಂಡು ಮಾಡ್ತಾರೆ ನಾವು. ಈಗ ಸ್ಟಾಪ್ ಐತಿ.
ಹಾ ಹಾ.
ಇಲ್ಲಿ ಒಂದ್ ವರ್ಷದ ಮುಂದೆ ನೀರ್ ಯಾಕೆ ಬರ್ತದೆ, ಏನ್ ಕ್ರಮ ತಂದಿಲ್ಲ, ಯಾವ್ದಕ್ ಬಂದಾಗಿತ್ತು ಏನು?
ಇನ್ನು ಅವ್ರಿಗೆ ಸರ್.
ಈಗ ಹೊಳಿದಿಂದ ಪೈಪ್ಲೈನ್ ಐತ್ರಲ್ಲ, ಅದಕ್ ನೀರ್ ಬರ್ತೈತೋ ಇಲ್ಲೋ?
ಐತ್ರಿ. ಇವಾಗ ಬಂದಿಲ್ಲ ಸರ್ ನೀವು.
ಎಷ್ಟು ತಿಂಗಳಾಯ್ತು ಬಂದಿಲ್ಲ?
ಒಂದು ವರ್ಷ ಆಗಿ ಬರ್ತೀರಿ ಸರ್.
ಒಂದ್ ವರ್ಷ ಆಗ್ ಬಂತ ಅಂತ.
ಒಂದು 9 ತಿಂಗಳು ಆಯ್ತು ಸರ್.
ಈಗ ನೀವು ಏನ್ ಬೆಳಿ ಮಾಡಿದಿರಲ್ಲ ಇಲ್ಲಿ ತೋಟಗಾರಿಕೆದ ಇದ್ರಾಗ, ಅದಕ್ ನೀರ್ ಹೆಂಗ್ ಪುರಸ್ತಾರಲ್ಲ?
ಹಾಂ, ಬೋರ್ ಐತ್ರಿ ಸರ್.
ಬೋರ್ ಎಷ್ಟೈತಿ?
ಒಂದು 3 ಇಂಚು ಐತಿ ನೀರು.
3 ಇಂಚು ಬೋರ್ ಐತೆ.
ಹಾಂ
ಎಲ್ಲ ಒಂದ್ ಬೋರ್ ಎಲ್ಲ 10-20 ಎಕರೆಗೆ ಪುರಸ್ತೈತಿ,
ಸರ್, ಕಮ್ಮಿ ಬರ್ತೈತೆ ರೀ.
ಕಮ್ಮಿ ಬೀಳ್ತೈತೆ. ಮತ್ ನಿಮ್ಗೆ ಪೇಮೆಂಟ್ ಅದು ಹೆಂಗ ಈಗ ಕರೆಕ್ಟ್?
ಹೇಳ್ತೀನಿ ಕೇಳಿದಲ್ಲಿ ನೀ ಹೇಳೋದು ಹಂಗಲ್ಲ. ಈ ವಿಷಯ ಸಂಬಂಧ ನಾವು ಎರಡೂ ಫಾರ್ಮ್ಗೆ ಲೇಬರ್ ಇರಲಿಲ್ಲ, ಎರಡೆರಡು ಲೇಬರ್ ನಮ್ಮ ಜಡ್ಪಿಂದ ಕೂಡಿಸಿದ್ವಿ, ಆಯಿತಾ. ಸೆಕೆಂಡು, ಅಲ್ಲಿ ನೀರಿನ ಸಮಸ್ಯೆ ಇದ್ದಿದ್ದಕ್ಕೇನೆ ನಾವು ಇದು ಜಾಕ್ವೆಲ್ಲು ಹೊಡ್ಸಾಕ ನಾವು ಈಗ ಆಲ್ರೆಡಿ ಸರ್ಕಾರಕ್ಕೂ ಮನವಿ ಮಾಡಿದ್ದೀವಿ, ಸರ್ಕಾರಕ್ಕೆ ಮತ್ತು ಇಲ್ಲಿ ನಮ್ದು ಎಲ್ಲಕ್ಕೂ. ಮೇನ್ ಏನಂದ್ರೆ ಜಾಕ್ವೆಲ್ ಮಾಡಬೇಕು. ಅವಾಗ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಇನ್ನೊಂದು, ನಾನು ಸುಮ್ಮನೆ ನೀರಷ್ಟೇ ಬಿಡ್ಸಕ್ಕೆ ರೆಡಿ ಇಲ್ಲಲ್ಲ, ಅದಕ್ಕೆ ಮಾಡಿಲ್ಲಪ್ಪ, ಅದು ದುಡ್ಡು ಶಾರ್ಟೇಜ್ ಇತ್ತು, ಯಾವ್ದು ಕಾರಣಕ್ಕೆ ಮಾಡಿಸಿಲ್ಲ ಅಂದಿದ್ದಕ್ಕೆ ಜಾಕ್ವೆಲ್ ಕೇಳತ್ತಾ ಇದೀವಿ. ಜಾಕ್ವೆಲ್ ಬಂದ ಮೇಲೆ ಈ ಪಂಪ್ ಹೌಸಿಂದ ಮತ್ತೆ ಅಲ್ಲಿ ಎಲ್ಲ ಇಟ್ಟು ನೀರು ತರ್ಬೋದು. ಒಂದೇನ.
ಬನ್ನಿ, ಈ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮ ವರದಿಗಾರರು ನಾಗನಗೌಡ ಪಾಟೀಲ್ ಇದ್ದಾರೆ. ನಾಗನಗೌಡ ಅವರೇ, ನಮಸ್ತೆ.
ನಮಸ್ತೆ
ಏನಿದು ಪ್ರಕರಣ? 65 ಲಕ್ಷ ಕಳಪೆ ಕಾಮಗಾರಿ ವಂಚನೆ ಆಗಿದೆ ಅಂತ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ ಅಂತ ವಿಷಯ ಕೇಳಿಬಂದಿದೆ. ಏನಿದು ಆರೋಪ?
ಮೇಡಮ್, ಇದು ಏನು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಏನು ಸಾರ್ವಜನಿಕರ ದುಡ್ಡು ಪೋಲಾಗಿರುವಂತದ್ದು. ಏನು ಕಳೆದ ವರ್ಷ ಏನು 2020-21 ಸಾಲಿನಲ್ಲಿ ನಡೆದಂತ ಕಾಮಗಾರಿಯಲ್ಲಿ ಲೋಪದೋಷಗಳು ಕಂಡು ಬಂದಿರೋದು. ಇದರಿಂದಾಗಿ ಸಾರ್ವಜನಿಕರ ದುಡ್ಡು ವ್ಯರ್ಥ ಮಾಡಿರುವಂತ ಅಧಿಕಾರಿಗಳ ವಿರುದ್ಧ ಈಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು.
ಇದ್ರ ಬಗ್ಗೆ ಸಾರ್ವಜನಿಕರು ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಆದ್ರೂ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ವಾ?
ಹೌದು, ಏನು ಅಧಿಕಾರಿಗಳ ವಿರುದ್ಧ ಈಗಾಗಲೇ ಇಲಾಖೆಗೆ ದೂರು ಕೂಡ ಸಲ್ಲಿಸಿದ್ದಾರೆ. ಹಾಗೆ ಜಿಲ್ಲಾಧಿಕಾರಿ ಅಂದ್ರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಇಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿರುವಂತದ್ದು ಕಂಡು ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಕೆಳವರ್ಗದ ಅಂದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳು ಏನೇ ತಪ್ಪು ಮಾಡಿದ್ರು ಕೂಡ ಜಿಲ್ಲಾಧಿಕಾರಿಗಳು ಅಂದ್ರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಏನು DD ಅವರು ಇರ್ತಾರೆ, ತೋಟಗಾರಿಕೆ ಇಲಾಖೆ DD ಅವ್ರಿಗೆ, ಅವ್ರಿಗೂ ಸಹ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇದ್ರೂ ಕೂಡ ಅವರು ಒಂದ್ ಕಡೆ ಅಸಡ್ಡೆತನವನ್ನ ತೋರಿರುವಂತದ್ದು ಕೂಡ ಈಗ ಕಂಡು ಬರ್ತಾ ಇರುವಂತದ್ದು.
ಅಂದ್ರೆ ಸಾರ್ವಜನಿಕರು ಸಂಪೂರ್ಣ ದೂರ್ ನೀಡಿದ್ರು ಅಧಿಕಾರಿಗಳು ಸಂಪೂರ್ಣ ನಿರ್ಲಕ್ಷ್ಯ ವಹಿಸ್ತಿದ್ದಾರೆ ಅಂತ ಅನ್ನೋದು ಇದ್ರಲ್ಲಿ ಗೊತ್ತಾಗ್ತಿದೆ.
ಹೌದು, ಯಾಕಂತಂದ್ರೆ ಒಂದು ಯೋಜನೆ ವಿಫಲವಾದಾಗ ಅಲ್ಲಿ ಕೆಲವೊಂದಷ್ಟು ಅಧಿಕಾರಿಗಳು ಮತ್ತೆ ಇಂಜಿನಿಯರು ಕೂಡ ಕೆಲಸ ಮಾಡಿರುವಂತವ್ರು ಕೂಡ ಕೆಲವೊಂದಷ್ಟು ಲೋಪಗಳನ್ನು ಎಸಗಿದಾಗ ಅವ್ರ ಮೇಲೆ ಕಾನೂನಿನ ಕ್ರಮವನ್ನ ತೆಗೆದುಕೊಳ್ಳುವುದು ಅಷ್ಟೇ ಅಗತ್ಯ ಆಗಿರುತ್ತದೆ.
ಹಾ ಹಾ
ಹಾಗಾಗಿ ಎಲ್ಲೋ ಒಂದು ಕಡೆ ಈಗ ಏನು ಈ ಏನು ಯೋಜನೆ ಏನು ಕೃಷ್ಣಾ ನದಿಯಿಂದ ನೀರನ್ನ ತಮ್ಮ ಈ ಪ್ಲಾಂಟೇಶನ್ಗೆ ಹಾಯಿಸಬೇಕಾಗಿತ್ತು. ಅದರಲ್ಲಿ ಮುಂಜಾಗ್ರತೆ ಕ್ರಮ ಅಂದ್ರೆ ಪ್ಲಾನಿಂಗ್ ಸರಿಯಾಗಿ ಮಾಡದೇ ಇರೋ ಕಾರಣದಿಂದಾಗಿ ಈ ವಿಫಲತೆಯನ್ನ ಎದುರಿಸಬೇಕಾಗಿರುತ್ತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಇಂಜಿನಿಯರ್ ಏನು ಪ್ಲಾನಿಂಗ್ ಇಂಜಿನಿಯರ್ ಏನಿದ್ದಾರೆ ಅವರು ಕೂಡ ನಾವು ಮಾಹಿತಿಯನ್ನ ತೆಗೆದುಕೊಂಡಾಗ ಇಲ್ಲ, ನಾವು ಅದನ್ನ ಮ್ಯಾನುವಲ್ ಆಗಿ ಅವರಿಗೆ ಈ ತರ ಮ್ಯಾನುವಲ್ ಆಗಿ ನಾವು ಮಾಡಿದ್ರೆ ಅದು ಸಕ್ಸಸ್ ಆಗೋದಿಲ್ಲ ಅಂತೇಳಿ ನಾವು ಅವಾಗ ಕೆಲದ ಬಾರಿನೇ ನಾವು ಹೇಳಿದ್ದೀವಿ. ಹಾಗಾಗಿ ಅಧಿಕಾರಿಗಳು ಏನು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳೇನಿರ್ತಾರೆ ಅವರು ಇಲ್ಲ, ನಮ್ಮ ಹತ್ರ ಇರೋ ಅಷ್ಟೇ ಅನುದಾನ ಇಷ್ಟೇ ಇದೆ, ಹಾಗಾಗಿ ನಾವು ಮ್ಯಾನುವಲ್ ರೀತಿಯಲ್ಲೇ ಮಾಡ್ತೀವಿ, ಹಾಗಾಗಿ ನಮ್ಗೆ ಪ್ಲಾನ್ ಅನ್ನ ಮಾಡಿಕೊಡಿ ಅನ್ನುವಂತ ಮಾತನ್ನು ಕೂಡ ಹೇಳಿದಾರಂತೆ ನಮ್ಗಿರುವಂತ ಮಾಹಿತಿ. ಹಾಗಾಗಿ ಅಧಿಕಾರಿಗಳು ಏನು ಸರ್ಕಾರದಿಂದ ಅನುದಾನ ಎಷ್ಟು ಬರುತ್ತೆ ಅನ್ನೋದು ಅದನ್ನ ತಿಳ್ಕೊಂಡು ಯೋಜನೆ ಕೂಡ ಅದೇ ರೀತಿಯಲ್ಲಿ ಸಕ್ಸಸ್ ಆಗುತ್ತಾ ಇಲ್ಲ ಅನ್ನೋದನ್ನು ಕೂಡ ಗಂಭೀರತೆಯನ್ನ ತಿಳ್ಕೊಳ್ಬೇಕಾಗತ್ತೆ. ಒಂದ್ ವೇಳೆ ಏನಾದ್ರು ತಿಳ್ಕೊಳ್ಳದೆ ಹೋದ್ರೆ ಅಧಿಕಾರಿಗಳ ಏನು ತಿಳ್ಕೊಳ್ಳದೆ ಹೋದ್ರೆ ಅಧಿಕಾರಿಗಳ ವಿರುದ್ಧ ಕೂಡ ಈಗ ಮೇಲಧಿಕಾರಿಗಳು ಕೂಡ ತೋಟಗಾರಿಕಾ ಇಲಾಖೆ ಅಧಿಕಾರಿ ಇಲಾಖೆಯವರು ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಈಗ ಪ್ರಶ್ನೆ ಆಗಿರುವಂತದ್ದು. ಯಾಕಂತಂದ್ರೆ ನಾವು ಕೇಳಿದಾಗ ಏನು ಜಿಲ್ಲಾ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ ಇಲ್ಲ, ಇದರಲ್ಲಿ ಯಾವುದು ಕೂಡ ಲೋಪ ಆಗಿಲ್ಲ, ಹಾಗಾಗಿ ಯಾವುದು ಕೂಡ ಇಲ್ಲಿ ಯೋಜನೆ ವಿಫಲವಾಗಿಲ್ಲ ಅಂತ ಕೂಡ ಈಗ ಜಿಲ್ಲಾ ತೋಟಗಾರಿಕೆ ಇಲಾಖೆ ಹೇಳಿರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಏನು ಲಕ್ಷಾಂತರ ರೂಪಾಯಿ ಏನು ವಿಫಲ ಆಗಿ ಕಾಮಗಾರಿ ವಿಫಲ ಆಗಿರೋದ್ರಿಂದ ಲಕ್ಷಾಂತರ ರೂಪಾಯಿ ಇಲ್ಲಿ ಪೋಲಾಗಿರೋದು ಕೂಡ ಕಂಡು ಬರ್ತಾ ಇರುವಂತದ್ದು.
ಹ್ಮ್ ಹ್ಮ್ ಈ ಬಗ್ಗೆ ಸಾರ್ವಜನಿಕರು ಏನ್ ಹೇಳ್ತಾರೆ ನಾಗನಗೌಡ ಅವರೇ?
ಸಾರ್ವಜನಿಕರು ಈಗ ನೋಡಿ, ಒಬ್ಬ ದೂರುದಾರ ಏನೇ ಅಧಿಕಾರಿಗಳು ಮಾಡಿದ್ರು ಕೂಡ ದೂರುದಾರ ಏನ್ ಮಾಡ್ತಾರೆ ಅಂತಂದ್ರೆ ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಗಳನ್ನು ಕೊಡೋದ್ರ ಮುಖಾಂತರ ಒಂದು ಹೆಜ್ಜೆಯನ್ನ ಮುಂದೆ ಹೋಗ್ತಾರೆ. ಹಾಗಾಗಿ ಅಧಿಕಾರಿಗಳು ಅದನ್ನೇ ಒಂದು ಎಚ್ಚೆತ್ತುಕೊಂಡು ಕಾಮಗಾರಿಯ ಬಗ್ಗೆ ಪರಿಶೀಲನೆ ಮಾಡಿ ಎಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅಂತವ್ರ ವಿರುದ್ಧ ಕ್ರಮವನ್ನ ತೆಗೆದುಕೊಂಡು ಅಥವಾ ಇಲಾಖೆಗೆ ಅದು ಏನು ಯಾರಿಂದ ನಷ್ಟ ಆಗಿದೆ ಅವರಿಂದ ಭರಿಸುವಂತ ಕೆಲಸ ಕೂಡ ಆಗ್ಬೇಕಾಗತ್ತೆ.
Okay okay okay
ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ ಕೆಲವೊಂದಷ್ಟು ಯೋಜನೆಗಳ ವಿಫಲ ಆದ್ರೂ ಕೂಡ ಅಧಿಕಾರಿಗಳ ಅಂದ್ರೆ ಕಣ್ಣು ಒರೆಸುವಂತ ಕೆಲಸ ಕೂಡ ಇಲ್ಲಿ ಇಲಾಖೆ ಮಾಡಿರುವಂತದ್ದು.
ಹೌದು.
ಯಾಕಂತಂದ್ರೆ 60-70 ಲಕ್ಷ ರೂಪಾಯಿ ಕಾಮಗಾರಿ ಈ ತರ ಆದಾಗ ಅಲ್ಲಿ ಯಾರ ಮೇಲೂ ಕೂಡ ಇದುವರೆಗೂ ಕ್ರಮ ಆಗಿಲ್ಲ. ಮತ್ತೆ ಅಧಿಕಾರಿಗಳಿಗೆ ಯಾರು ಇದ್ರು, ಆಗಿನ ಕಾಲದಲ್ಲಿ ಅಧಿಕಾರಿಗಳು ಯಾರು ಇದ್ರು ಅನ್ನೋದು ಕೂಡ ಫೈಲ್ ತೆಗೆದು ನೋಡಿದಂತ ನಮ್ಮ ಬೆಳಗಾವಿ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು, ಯಾಕಂತಂದ್ರೆ ಅವರೇ ಹೇಳ್ಕೊಂಡಿದ್ದಾರೆ, ಇಲ್ಲ ನಮಗೆ ಇದ್ರ ಬಗ್ಗೆ ಯಾರಿದ್ರು ಯಾರು ಮಾಡಿದಾರೋ ಅನ್ನೋದು ಕೂಡ ಗೊತ್ತಿಲ್ಲ, ಹಾಗಾಗಿ ನಾನು ಇನ್ನೂವರೆಗೂ ಫೈಲ್ ನೋಡಿಲ್ಲ, ನೋಡಿ ಹೇಳ್ತೀನಿ ಅನ್ನೋದು. ಹಾಗಾದ್ರೆ ಒಂದು ವರ್ಷದ ಹಿಂದೆನೆ ಇಡೀ ಪ್ಲಾಂಟೇಶನ್ ಗೆ ಅವರು ಭೇಟಿ ಕೊಟ್ಟಾಗ ಒಂದು ವರ್ಷ ಕಳೆದ್ರು ಕೂಡ ಇದುವರೆಗೂ ಫೈಲ್ ಓಪನ್ ಮಾಡಿ ನೋಡ್ಲೇ ಇಲ್ವಾ?
ಹ್ಮ್
ಹಾಗಾದ್ರೆ ಫೈಲ್ ಅನ್ನ ತೆಗೆದು ಯಾರಿದ್ರು ಏನಾಯ್ತು ಪರಿಶೀಲನೆ ಮಾಡ್ಲಿಲ್ವಾ ಅನ್ನೋದು ಕೂಡ ಈಗ ಅವರ ಕಾಮಗಾರಿ ಅಂದ್ರೆ ಯಾವ ರೀತಿ ಕೆಲಸ ಮಾಡೋದು ಕಾರ್ಯವೈಖರಿ ಬಗ್ಗೆ ಕೂಡ ಅನುಮಾನ ವ್ಯಕ್ತ ಆಗ್ತಿರುವಂತದ್ದು.
ಹೌದು ಹೌದು.
ಈಗ ಇನ್ನು ಉಳಿದಿರುವಂತದ್ದು ಇಲಾಖೆ ಅಂದ್ರೆ ಈಗ ಏನು ಸದನ ನಡೀತಾ ಇದೆ ಅಂತದ್ರ ಮೇಲೆ ಕೂಡ ಈ ಸದನದಲ್ಲಿ ಇಂಥವ್ರ ಬಗ್ಗೆ ಅಧಿಕಾರಿಗಳ ಮೇಲೆ ಕೂಡ ಕಠಿಣ ಕ್ರಮವನ್ನ ಜರುಗಿಸಿದಾಗ ಮಾತ್ರ ಇಂಥ ಪೋಲಾಗುವುದನ್ನ ತಪ್ಪಿಸ್ಲಿಕ್ಕೆ ಆಗುವಂತದ್ದು.
ಓಕೆ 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 ನಾಗನಗೌಡ ಅವರೇ. ಹಾಂ ಹಾಂ. ಓಕೆ ಓಕೆ ನಾಗನಗೌಡೆ, ಧನ್ಯವಾದ ನಿಮ್ಮೆಲ್ಲ ನಿಮ್ಮ ಮಾಹಿತಿಗಾಗಿ.
ಹೇಳ್ತೀನಿ ಕೇಳಿದಲ್ಲಿ ನೀ ಹೇಳೋದು ಹಂಗಲ್ಲ. ಈ ವಿಷಯ ಸಂಬಂಧ ನಾವು ಎರಡೂ ಫಾರ್ಮ್ಗೆ ಲೇಬರ್ ಇರಲಿಲ್ಲ, ಎರಡೆರಡು ಲೇಬರ್ ನಮ್ಮ ಜಡ್ಪಿಂದ ಕೊಡಿಸಿದ್ವಿ, ಆಯಿತಾ. ಸೆಕೆಂಡು, ಅಲ್ಲಿ ನೀರಿನ ಸಮಸ್ಯೆ ಇದ್ದಿದ್ದಕ್ಕೇನೆ ನಾವು ಇದು ಜಾಕ್ವೆಲ್ಲು ಹೊಡ್ಸಾಕ ನಾವು ಈಗ ಆಲ್ರೆಡಿ ಸರ್ಕಾರಕ್ಕೂ ಮನವಿ ಮಾಡಿದ್ದೀವಿ, ಸರ್ಕಾರಕ್ಕೆ ಮತ್ತು ಇಲ್ಲಿ ನಮ್ದು ಎಲ್ಲಕ್ಕೂ. ಮೇನ್ ಏನಂದ್ರೆ ಜಾಕ್ವೆಲ್ ಮಾಡಬೇಕು. ಅವಾಗ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಇನ್ನೊಂದು, ನಾನು ಸುಮ್ಮನೆ ನೀರಷ್ಟೇ ಬಿಡ್ಸಕ್ಕೆ ರೆಡಿ ಇಲ್ಲಲ್ಲ, ಅದಕ್ಕೆ ಮಾಡಿಲ್ಲಪ್ಪ, ಅದು ದುಡ್ಡು ಶಾರ್ಟೇಜ್ ಇತ್ತು, ಯಾವ್ದು ಕಾರಣಕ್ಕೆ ಮಾಡಿಸಿಲ್ಲ ಅಂದಿದ್ದಕ್ಕೆ ಜಾಕ್ವೆಲ್ ಕೇಳತ್ತಾ ಇದೀವಿ. ಜಾಕ್ವೆಲ್ ಬಂದ್ಮೇಲೆ ಈ ಪಂಪ್ ಹೌಸಿಂದ ಮತ್ತೆ ಅಲ್ಲಿ ಎಲ್ಲ ಇಟ್ಟು ನೀರು ತರ್ಬೋದು. ಒಂದೇನಿದೆ, ಕೃಷಿ ಹೊಂಡದೊಂದು ರೆಡಿ ಆಗ್ಬೇಕು. ಕೃಷಿ ಹೊಂಡ ರೆಡಿ ಆದ್ಮೇಲೆ ಇವೆಲ್ಲ ಜಾಕ್ವೆಲ್ ಎಲ್ಲ ರೆಡಿ ಮೇಲೆ ನೀರು ಇರ್ತಿತ್ತು. ಅಲ್ಲಿ ಒಂದ್ ವೇಳೆ ಅದು ಆಗ್ಲಿಲ್ಲ ಅಂದಿತ್ತು, ನಾವು ಸೆಕೆಂಡ್ ಪ್ಲಾನ್ ಮಾಡ್ಕೊಂಡಿದ್ವಿ. ಏನು, ಇನ್ನು ಒಂದು ಇಟ್ಟು ಎರಡು ಬಿಟ್ಟು ಒಂದು ನಾಲ್ಕು ಸಣ್ಣ ಹೊಂಡಗಳನ್ನ MGNREG ಮಾಡ್ಕೊಳಕ್ ಹೇಳಿದ್ವಿ ಅಧಿಕಾರಿಗಳು, ಈಗಾಗಲೇ ಸೂಚಿಸಿದ್ವಿ. ಅದು ನರೇಗಾದಾಗ ಮಾಡ್ಕೊಂಡ್ಬಿಟ್ಟು ಆ ನೀರಿನಲ್ಲಿ ಶೇಖರ್ಬಿಟ್ಟು ಆ ಏರಿಯಾ ಸುತ್ತಮುತ್ತ ಏನಿದೆ ಆ ಗಿಡಗಳು ಹಾಕ್ಬೋದು ಅಂತ ಅದು ಪ್ಲಾನ್ ಇದೆ. ಅದನ್ನು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಒಂದ್ ವೇಳೆ ಆದ್ ಬಂದ್ರೆ ಅದು, ಇದು ಬಂದ್ರೆ ಇದು, ಈ ವರ್ಷದಲ್ಲಿ ಬರುವ ವರ್ಷದಲ್ಲಿ ಮಾಡಿಸ್ತೀವಿ. ಅದು
ಅಂದ್ರೆ ಆ ಅನುದಾನದ ಸಂಬಂಧ ವೇಟ್ ಮಾಡ್ತಾ ಇದ್ದೀವಿ.
ಅನುದಾನ ಸಂಬಂಧ ವೇಟ್ ಮಾಡತ್ತೀವಿ. ಐದರ್ ದೊಡ್ಡ ಅಮೌಂಟ್ ಬಂದ್ರೆ ಅಲ್ಲಿ ಕರೆಕ್ಟ್.
ಸರ್ ನಮಸ್ತೆ.
ನಮಸ್ಕಾರ ಮೇಡಮ್. ನಮಸ್ತೆ.
ಸರ್, ಏನಿದು ಪ್ರಕರಣ? 65 ಲಕ್ಷ ಕಾಮಗಾರಿ ಕಳಪೆ ಕಾಮಗಾರಿ ಆಗಿದೆ ಅಂತ ಅನ್ನೋದು ದೂರು, ಸಾರ್ವಜನಿಕರಿಂದ ದೂರು ಬರ್ತಿದೆ ಅಂತ ಅನ್ನೋದು, ಏನಿದು ಪ್ರಕರಣ?
ಇದು ಪ್ರಕರಣ ಅಂದ್ರಿ ಮೇಡಮ್, 65ರಿಂದ ಅಲ್ರಿ, 70ರಿಂದ 80 ಲಕ್ಷ ರೂಪಾಯಿ ಖರ್ಚು ಮಾಡ್ರಿ.
ಹಾಂ
ಆ ಹೊಳಿಂದ್ರ ಲೈನ್ ಮಾಡ್ಯಾರ್ರಿ, ಪೈಪ್ ಲೈನ್ ರೀ ವಿಪ್ಲಾಪುರ ಫಾರ್ಮಿಗೆ.
ಹಾಂ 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 ಹ್ಞೂ
ಅದು ಖರ್ಚು ಸರ್ಕಾರ ಅನುದಾನನ ಬಿಡುಗಡೆ ಮಾಡಿತ್ತು. ಆ ಪ್ರಕಾರ ಇವ್ರು 70ರಿಂದ 80 ಲಕ್ಷ ರೂಪಾಯಿ ಖರ್ಚು ಮಾಡಿ ಪೈಪ್ಲೈನ್ ಅಳವಡಿಸಿ ಆ ಫಾರ್ಮ್ ನೀರ್ ಬರ್ಬೇಕಾಗಿತ್ರಿ.
ಹ್ಮ್ ಹ್ಮ್ ಹಾ
ಅದು ಆಲ್ರೆಡಿ ಅದು 7-8 ವರ್ಷದಿಂದ ಪೈಪ್ಲೈನ್ ಮಾಡಿದ್ರಿ, ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡ್ರಿ.
ಹಾ ಹಾ
ಆದ್ರೆ ಇಲ್ಲಿವರೆಗೆ ಅದು ಆ ನೀರನ್ನ ಬಂದಿಲ್ರಿ ಅದು ಫಾರ್ಮ್ಗೆ.
ಹಾ ಹಾ
ಅದು ಯಾಕೆ ಬಂದಿಲ್ಲ ಅಂತ ಹೇಳಿ ನಾವು JD ಅವ್ರಿಗೆ, DD ಅವ್ರಿಗೆ ಎಲ್ಲ ನಾವು ಅದನ್ನ ದೂರ ಹೋಗಿ ದೂರು ಕೊಟ್ಟಿವ್ರಿ. ಅವ್ರಿಗೆ ಸ್ವತಃ DD ಅವ್ರಿಗೆ ಕರ್ಕೊಂಬಂದ ಆ ಫಾರ್ಮ್ ತೋರ್ಸಿದ್ವಿ.
ಹಾ
ಈ ಫಾರ್ಮ್ಗೆ ನೀವು ಎಷ್ಟು ಸರ್ಕಾರ ಅನುದಾನ ಬಿಡುಗಡೆ ಮಾಡಿತ್ತು, ಆ ಪ್ರಕಾರ ನೀವು ಹಳಿ ಲೈನ್ ಮಾಡಿರಿ, ನೀರ್ ಯಾಕೆ ಬರ್ತಾ ಇಲ್ಲ?
ಹ್ಮ್ ಹ್ಮ್
ಆ ನೀರ್ ಬರುವಂತ ವ್ಯವಸ್ಥೆ ನೀವ್ ಯಾಕೆ ಮಾಡ್ತಾ ಇಲ್ಲ? ಮತ್ ಇದ 20 ಎಕರೆ ಇದು ನಿಮ್ದು ಫಾರ್ಮ್ ಐತಿ, ಮತ್ ಇದನ್ನ ಸದುಪಯೋಗ ಯಾಕೆ ಮಾಡ್ಕೊಂಡಿಲ್ಲ ನೀವು?
ಹೌದು. ಹಾ
ಸರ್ಕಾರ ಇಷ್ಟ ಹಣ ನೀವು ಖರ್ಚು ಮಾಡ್ತು, ಅದಕ್ ನೀವು ಇದಕ್ಕ ಏನ್ ಹೇಳ್ತೀರಿ ಅಂತ ನಾವ್ ಕೇಳಿದಾಗ್ರಿ, DD ಅವ್ರ ನಮ್ಗೆ ಏನ್ ಹೇಳಿದ್ರಿ, ಸ್ವತಃ ನಾವು ಅವ್ರು ಕೂಡ್ಸ ಫಾರ್ಮ್ದೊಳಗ ನಸ್ಲಾಪುರ್ ಫಾರ್ಮ್ದಾಗ ನಿಂತ ಅವ್ರಿಗೆ ತೋರಿಸಿ ಆವಾಗ ನಮ್ಗೆ ಏನ್ ಹೇಳಿದ್ರಿ, ಇಲ್ಲಿ ಒಂದ್ ವಾರ ಟೈಮ್ ಕೊಡ್ರಿ ನಮ್ಗ, ಆ ಪ್ರಕಾರ ನಾವ್ ಒಂದ್ ವಾರದೊಳಗ ಅಂದ್ರ ಇದನ್ನ ಸರಿಯಾಗಿ ನೀರ್ ಬರುವಂಗ ಮಾಡಿ ಇದಕ್ಕ ಈ ಒಂದು ನಾವ್ ಏನು ಒಂದು ಹೊಂಡ ತಯಾರ್ ಮಾಡ್ಕೊಂಡಿವಿ, ಇದ್ರೊಳಗ ನಾವ್ ನೀರ್ ತಂದು ಹಾಕಿ ಅದನ್ನ ನಾವ್ ಇಡೀ 20 ಎಕರೆ ಫಾರ್ಮ್ಗೆಲ್ಲ ನೀರಾವರಿ ಆಗುವಂಗ ಮಾಡಿ ಅದಕ್ ಒಳ್ಳೆ ಸಸಿಗಳನ್ನ ನಾವು ಹಚ್ತೀವಿ, ಹಲಸಿನ ಹಣ್ಣ್ ಹಚ್ತೀವಿ, ಮತ್ತು ನೇರಳೆ ಹಣ್ಣು ಹಚ್ತೀವಿ, ಚಿಕ್ಕು ಹಚ್ತೀವಿ, ಸೀತಾಫಲ ಹಚ್ತೀವಿ.
ಹಾ ಹಾ ಹ್ಮ್ ಹ್ಮ್ ಹಾ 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 ಹಾ
ನಮಗೆ ಇದು ನೀರ್ ಒಗ್ಸಾಕ್ ಒಂದ್ ವಾರ ಟೈಮ್ ಕೊಡ್ರಿ ಅಂತೇಳಿ ಹೋದ್ ಇದ ಯಾವಾಗ್ರಿ ಮೇಡಮ್ ರೀ, ಜನವರಿ 22ನೇ ತಾರೀಕು 2025ರಂದ ಅವ್ರ DD ಅವ್ರು ಬಂದಿದ್ರಿ ಇಲ್ಲಿ ನಸಲಾಪುರ ಫಾರ್ಮ್ಗೆ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಜಂಟಿ ದೂರದಾರ ನಾವು ಇದ್ವಿ ಆ ದಿವ್ಸ ಮೇಡಮ್ ರೀ.
ಅಂದ್ರೆ 10 ತಿಂಗಳಾದ್ರೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ.
10 ತಿಂಗಳವ್ರು ಯಾವ್ದೇ ರೀತಿ ಕ್ರಮ ಕೈಗೊಳ್ಳಿಲ್ರಿ. ಇಲ್ಲಿ ತಕ ಒಂದ್ ವಾರದೊಳಗ ನಾವ್ ನೀರ್ ಹೋಗಿಸ್ತೀವಿ ಅಂತ ಹೇಳಿ ಇವ್ರ DD ಅವ್ರ ಮಾತು ಕೊಟ್ಟು ಹೋದಾರ್ರಿ.
ಹಾ ಹಾ
10 ತಿಂಗಳಾದ್ರೂ ಒಂದ್ ಹನಿನ ನೀರ್ ಆ ಫಾರ್ಮ್ ಬಂದಿಲ್ರಿ ಮೇಡಮ್. ಒಂದೇದ್ರಿ.
ಅಂದ್ರೆ ಇದ್ರ ಬಗ್ಗೆ ಈಗ ಅಧಿಕಾರಿಗಳು ಸಂಪೂರ್ಣ ನಿರ್ಲಕ್ಷ್ಯ ತೋರಿಸ್ತಿದ್ದಾರೆ.
ಎರಡನೇದ್ರಿ ಮತ್ತೆ ನಿರ್ಲಕ್ಷ್ಯ ತೋರ್ಯಾರ ಮೇಡಮ್ ರೀ. ಮತ್ ಇನ್ನೊಂದ್ರ ಮೇಡಮ್ ರೀ, ನಾವು ಮತ್ತೆ ಅವ್ರಿಗೆ ನೆನಪೋಲಿ ಅಂತ ಹೇಳಿ 2 ತಿಂಗಳ ಹಿಂದ್ರಿ ಮತ್ತೊಂದ್ ದೂರ ಅರ್ಜಿ ಕೊಟ್ಟಿರಿ ಮೇಡಮ್ ರೀ.
ಹ್ಮ್ ಹಾ ಹಾ
ನಾವು ನೀವು ಬಂದು ಹೇಳಿದ್ರಿ, ಇಲ್ಲಿ ತನಕ ನೀರೆಲ್ಲ ಬಂದಿಲ್ಲ, ಯಾಕ್ ಬಂದಿಲ್ಲ, ನೀವ್ ಅದನ್ನ ಯಾಕೆ ಸರಿಪಡಿಸಿಲ್ಲ?
ಹಾ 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 ಹ್ಮ್ ಹ್ಮ್
ನೀರಾವರಿ ಯೋಜನೆ ಅಂತ ಹೇಳಿ ಅಂದ ಸರ್ಕಾರ ಇಷ್ಟು ದುಡ್ಡನ್ನು ಖರ್ಚು ಮಾಡೈತಿ, ಈ ಫಾರ್ಮ್ ಸದುಪಯೋಗ.
ಈಗ ನೀವು ಇದನ್ನ ನಿಮ್ಮ ಸ್ಥಳೀಯ MLA ಅವ್ರಿಗೆ ಏನಾದ್ರೂ ಗಮನಕ್ಕೆ ತಂದಿದ್ದೀರಾ?
ಇದು MLA ಅವ್ರ ಗಮನಕ್ಕೆ ಏನ್ ತಂದಿಲ್ರಿ ಮೇಡಮ್ ರೀ.
ಹಾ ಹಾ
ನಾವ್ ಏನ್ ಮಾಡಿದ್ವಿ, ಇದನ್ನ ಇವ್ರು ಇಲ್ಲಿ ತಾಲೂಕಾ SCDH ಅವ್ರಿಗಿನ ಹೇಳಿದಿರಿ, ಮೇಲಾಧಿಕಾರಿಗಳಂತ DD ಅವ್ರಿಗೆ ಹೇಳಿದಿರಿ, DD ಅವ್ರು ಸ್ವತಃ ಕರ್ಕೊಂಬಂದ್ ತೋರ್ಸಿದ್ರಿ.
ಹಾ ಹ್ಮ್ ಹ್ಮ್ ಹಾ
ಮತ್ ಡೈರೆಕ್ಟರ್ ಅವ್ರಿಗೆ ರೀ ರಮೇಶ್ ಅವ್ರ ಅಂತ ಇದ್ರಿ, ಹೋದ್ ಸಲ ಅಧಿವೇಶನಕ್ಕೆ ಅವ್ರು ಬಂದಾಗ ಸ್ವತಃ ಅವ್ರಿಗೆ ಭೇಟಿಯಾಗಿ ಮತ್ತ ಇಲ್ಲಿ ನಾವು ಸ್ಥಿತಿ ಏನೈತೆ ಅನ್ನೋದು ನಾವು ನೋಟ್ಗ್ಯಾವ ಫೋಟೋ ಹೊಡೆದ ನೋಟ್ಗ್ಯಾವ ಫೋಟೋನು ಅವಾಗ ನಾ DD ಅವ್ರಿಗೆ ಬಿಟ್ಟಿದ್ದೀವಿ, JD ಅವ್ರಿಗೆ ಬಿಟ್ಟಿದ್ದೀವಿ, ಡೈರೆಕ್ಟರ್ ಅವ್ರ ನಂಬರ್ ಐತ್ರಿ ನಮ್ ಕಡೆ, ಡೈರೆಕ್ಟರ್ ಅವ್ರಿಗೆ ನಾವು ಬಿಟ್ಟಿದ್ದೀವಿ ಅದನ್ನ.
ಹಾ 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 ಹ್ಮ್ ಹ್ಮ್ ಹಾ
ಏನ್ರಿ ಇಲ್ಲಿ ಸ್ಥಿತಿಗತಿಗಳನ್ನ ಎಲ್ಲ ನಾವು ಫೋಟೋ ಹೊಡೆದ್ರಿ ಮೇಡಮ್ ರೀ. ಆದ್ರೂ ಇಲ್ಲಿ ತನಕ ಅದ್ ಏನ್ ಅವಾಗ ಏನ್ ನಾವ್ ನೋಡ್ಕೊಂಡಾಗ ಫೋಟೋ ಹೊಡೆದ ಡೈರೆಕ್ಟರ್ ಅವ್ರಿಗೆ, DD ಅವ್ರಿಗೆ ಏನ್ ಕಳ್ಸಿದ್ರಲ್ಲ, ಅದ ಸ್ಥಿತಿನ ಇವತ್ತಿನವರೆಗೂ ಮುಂದುವರ್ಸೈತ್ರಿ ಮೇಡಮ್. ಹೊರತಾಗಿ ಅಲ್ಲೇನೋ ಒಂದು ಸರ್ಕಾರ ಪಾಪ ಅದು ಖರ್ಚು ಮಾಡಿ 70ರಿಂದ 80 ಲಕ್ಷ ರೂಪಾಯಿ ಖರ್ಚು ಮಾಡಿ ವೇಸ್ಟ್ ಆಗೈತ್ರಿ. ಮತ್ ಇವ್ರ ಇಲ್ಲಿ ತನಕ ಅದ್ರ ಸದುಪಯೋಗ ಮಾಡ್ಕೊಂಡಿಲ್ರಿ. ಇದು ಸಂಪೂರ್ಣ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆ ಫಾರ್ಮ್ ಅಧೋಗತಿಗೆ ಬಂದ್ ನಿಂತೈತ್ರಿ ಮೇಡಮ್. ಅದಕ್ಕೆ ನಮ್ ವಿಚಾರ ಏನ್ರಿ, ಅದು ಇಂತ ಇಷ್ಟೆಲ್ಲ ಖರ್ಚು ಮಾಡಿ ಹೊಳಿಂದ ಲೈನ್ ಮಾಡಿ ಆ ನೀರು ಉಪಯೋಗ ಮಾಡ್ಕೊಂಡು ಒಳ್ಳೆಯ ಅದನ್ನ ಒಂದ್ 20 ಎಕರೆ ಫಾರ್ಮ್ ನಮ್ ಸರ್ಕಾರಕ್ಕ ಒಂದ್ ಚಲೋ ಅದನ್ನ ಆದಾಯ ಬರುವಂತ ಒಂದ್ ಸಸಿಗಳನ್ನ ನೆಟ್ಟು ಅದರಿಂದ ನಮ್ಮ ಸರ್ಕಾರಕ್ಕ ಆದಾಯ ಬರುವಂತ ಯೋಜನೆಯವ್ರು ಹಾಕೊಂಡ್ರೆ ನಮ್ಗೆ ಅತಿ
ಈಗ ಇದ್ರ ಬಗ್ಗೆ ನಿಮ್ ಮುಂದಿನ ನಡೆ ಏನು, ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ?
ಈಗ ಅಧಿಕಾರ ನಿರ್ಲಕ್ಷ್ಯ ಇದೇ ರೀತಿ ಅವ್ರು ಮುಂದುವರ್ಸಿದ್ರೆ ನಾವು DC office ಮುಂದ ಉಗ್ರ ಹೋರಾಟಕ್ಕನ್ನ ಇಳಿಬೇಕಾಗ್ತೈತ್ರಿ ಮೇಡಮ್. ಈ ರೀತಿ ಏನ್ರಿ
ಈಗ ಅವ್ರೆ. ಓಕೆ ಓಕೆ ಸರ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.
ಆಯ್ತು.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ದೂರುದಾರರು ಯಾವ ರೀತಿ ಮಾಹಿತಿ ಕೊಟ್ರು ಅಂತ ಅನ್ನೋದನ್ನ. ಕಳೆದ 10 ತಿಂಗಳಿಂದ ದೂರು ಕೊಟ್ಟಿದ್ರು, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅಧಿಕಾರಿಗಳು. ಇಲ್ಲಿ ಅಧಿಕಾರಿಗಳ ಸಂಪೂರ್ಣ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇರೋಂಥದ್ದು ಗೊತ್ತಾಗ್ತಿದೆ. ಸರ್ಕಾರದ ಹಣವನ್ನ ಇಷ್ಟೊಂದು ದುಂದುವೆಚ್ಚ ಮಾಡ್ತಿದ್ದಾರೆ ಅಂತ ಅನ್ನೋದು ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ, ಈ ಕಡೆ ಗಮನ ಹರಿಸಿ ಅಧಿಕಾರಿಗಳು ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು ಅಂತ ಅನ್ನೋದು ಈಡನ್ಸ್ ವಾಹಿನಿ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೀವಿ.
ಹಂಗಲ್ಲ, ಈ ವಿಷಯ ಸಂಬಂಧ ನಾವು ಎರಡೂ ಫಾರ್ಮ್ಗೆ ಲೇಬರ್ ಇರಲಿಲ್ಲ, ಎರಡೆರಡು ಲೇಬರ್ ನಮ್ಮ ಜಡ್ಪಿಂದ ಕೊಡಿಸಿದ್ವಿ, ಆಯಿತಾ. ಸೆಕೆಂಡು, ಅಲ್ಲಿ ನೀರಿನ ಸಮಸ್ಯೆ ಇದ್ದಿದ್ದಕ್ಕೇನೆ ನಾವು ಇದು ಜಾಕ್ವೆಲ್ಲು ಹೊಡ್ಸಾಕ ನಾವು ಈಗ ಆಲ್ರೆಡಿ ಸರ್ಕಾರಕ್ಕೂ ಮನವಿ ಮಾಡಿದ್ದೀವಿ, ಸರ್ಕಾರಕ್ಕೆ ಮತ್ತು ಇಲ್ಲಿ ನಮ್ದು ಎಲ್ಲಕ್ಕೂ. ಮೇನ್ ಏನಂದ್ರೆ ಜಾಕ್ವೆಲ್ ಮಾಡಬೇಕು.